Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ರೈತ ತದ್ರೂಪಿ ಗಣೇಶನನ್ನ ಅತ್ಯಂತ ಭಕ್ತಿ ಭಾವಕವಾಗಿ ವಿಸರ್ಜನೆಗೊಳಿಸಿದ ಹೆಬ್ಬಾಳ ಗ್ರಾಮಸ್ಥರು. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣೇಶ ಚತುರ್ಥಿ ಅಂಗವಾಗಿ ನಮ್ಮ ಗ್ರಾಮದಲ್ಲಿ ರೈತ ರೂಪದ ಗಣೇಶನನ್ನ 5 ದಿನಗಳವರೆಗೆ ಪ್ರತಿಷ್ಠಾಪಿಸಿ ಈ 5 ದಿನಗಳಲ್ಲಿ ಪ್ರತಿದಿನ ವಿಶೇಷವಾದ ಕಾರ್ಯಕ್ರಮಗಳನ್ನು ನಡೆಸಿ ಕೊನೆಯ ಐದನೇ ದಿವಸದಂದು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಅತ್ಯಂತ ಭಕ್ತಿ ಭಾವಗಳಿಂದ ರೈತ ರೂಪವಾದ ಗಣೇಶನನ್ನ ವಿಸರ್ಜನೆಗೊಳಿಸುತ್ತೇವೆ ಎಂದು ಊರಿನ ಪ್ರಮುಖರಾದ ಬಿಎಸ್ ಪಾಟೀಲರು ಹೇಳಿದರು. ಅವರು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ಗುರುವಾರ ಸಾಯಂಕಾಲ ಗ್ರಾಮದ ಶ್ರೀ ಕಲ್ಮೇಶ್ವರ ಯುವಕ ಸಂಘದ ಸಕಲ ಭಕ್ತಾದಿಗಳು, ಯುವಕರು, ಊರಿನ ಹಿರಿಯರು ಹಾಗೂ ಪ್ರಮುಖರೊಂದಿಗೆ ಜರುಗಿದ ರೈತ ರೂಪಿ ಗಣೇಶನನ್ನ ಊರಿನ ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯಗಳೊಂದಿಗೆ ಮೆರವಣಿಗೆ ಮೂಲಕ ವಿಜೃಂಭಣೆಯಿಂದ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪರಮ ಪೂಜ್ಯ ಶ್ರೀ ಸಣ್ಣ ಹಾಲಸ್ವಾಮಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದ್ದು, ಈಗಿನ ಕಾಲದಲ್ಲಿ ಯುವಕರು ಕೇವಲ ಮೋಜು ಮಸ್ತಿಗಾಗಿ ಹಬ್ಬ ಹರಿದಿನಗಳನ್ನ, ಸಾರ್ವಜನಿಕ ಕಾರ್ಯಕ್ರಮಗಳನ್ನ ನಡೆಸುತ್ತಿರುವುದು ನಾವೆಲ್ಲ ಕಣ್ಣಾರೆ ನೋಡಿದ್ದೇವೆ. ಆದರೆ ನಮ್ಮೂರು ಹೆಬ್ಬಾಳದ ಶ್ರೀ ಕಲ್ಮೇಶ್ವರ ಯುವಕ ಸಂಘದ ಯುವಕರೆಲ್ಲ ಸೇರಿ ರೈತನೇ ಈ ದೇಶದ ಬೆನ್ನೆಲುಬು, ರೈತನ ಪಡುವ ಕಷ್ಟಗಳು ಏನೇನು, ಬೆಳೆಯುವ ಬೆಳೆ ಏನೇನು ಎಂಬುದನ್ನ ಈ ಒಂದು ರೈತ ಸ್ವರೂಪದ ಗಣೇಶ ಎಲ್ಲ ಯುವಕರಿಗೆ ಮಾದರಿಯಾಗಿದ್ದಾನೆ. ಈ ಯುವಕರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾದದ್ದು. ಈ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಒಂದು ಜೋಡೆತ್ತು, ಜೋಳದ ರಾಶಿ, ಒಂದು ತೆಂಗಿನಕಾಯಿ ಹಾಗೂ ಒಂದು ಚಕ್ಕಡಿಯನ್ನ ಸವಾಲು ಇಡಲಾಗುತ್ತದೆ. ಈ ಸವಾಲಿನಲ್ಲಿ ಗ್ರಾಮದ ವೀರಯ್ಯ ಹಿರೇಮಠ ಅವರು 28,501 ರೂಪಾಯಿಗೆ ತೆಗೆದುಕೊಂಡಿದ್ದರು. ಪ್ರತಿ ವರ್ಷ ನಡೆಯುವ ಲೀಲಾವಿನಲ್ಲಿ ಭಾಗವಹಿಸಿ ಕೊನೆಯ ಸವಾಲು ಪಡೆದುಕೊಂಡವರಿಗೆ ಈ ರೈತ ರೂಪಿ ಗಣೇಶ ಏನಾದರೂ ಒಂದು ಒಳ್ಳೆಯ ಕಾರ್ಯ ಮಾಡುತ್ತಾನೆ ಎಂಬುದು ಗ್ರಾಮದ ನಂಬಿಕೆ. ಈ ಬಾರಿಯೂ ರೈತ ಸ್ವರೂಪಿ ಗಣೇಶ ಮೂರ್ತಿಯನ್ನ ಗ್ರಾಮದ ಯುವಕ ವೀರೇಶ ಸುತಾರ ಕೊಡುಗೆ ನೀಡಿದ್ದು ನಮ್ಮ ಗ್ರಾಮದ ಹೆಮ್ಮೆಯ ಪುತ್ರನಾಗಿದ್ದಾನೆ. ಜೊತೆಗೆ ನಾಗಯ್ಯ ಮರಡೂರ್ ಮಠ ಕೂಡ ಈ ಮೂರ್ತಿಯನ್ನ ಕಾಣಿಕೆಯಾಗಿ ನೀಡಿದ್ದಾರೆ. ಆದ ಕಾರಣ ನಮ್ಮ ಹೆಬ್ಬಾಳ ಗ್ರಾಮದ ಸರ್ವ ಗ್ರಾಮಸ್ಥರು ಯಾವುದೇ ರೀತಿಯ ಜಾತಿ, ಮತ, ಪಂಥವಿಲ್ಲದೆ ಈ ಒಂದು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ವಿಘ್ನ ನಿವಾರಕನಾದ ಗಣೇಶನ ಸರ್ವರಿಗೂ ಒಳಿತನ್ನು ಮಾಡಲಿ ಎಂದು ಗ್ರಾಮದ ಹಿರಿಯರಾದ ಬಿಎಸ್ ಪಾಟೀಲ್ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ನಂತರ ಈ ರೈತ ಸ್ವರೂಪಿ ಗಣೇಶನನ್ನ ಗ್ರಾಮದ ಸಮಸ್ತ ಹಿರಿಯರು, ಯುವಕರು, ಭಕ್ತಾದಿಗಳು ಸೇರಿ ಹೆಬ್ಬಾಳ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವುದರೊಂದಿಗೆ ರೈತ ಗೀತೆಗೆ ಅತ್ಯಂತ ಉತ್ಸುಕತೆಯಿಂದ ಹೆಜ್ಜೆ ಹಾಕಿ ವಯಸ್ಸಿನ ಮಿತಿ ಇಲ್ಲದೆ ಸಮಸ್ತ ಗ್ರಾಮದ ಯುವಕರು, ಹಿರಿಯರು, ಭಕ್ತಾದಿಗಳು ಈ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನಿಜಕ್ಕೂ ಶ್ಲಾಘನೀಯವಾದಿದ್ದು.
ಶಿರಹಟ್ಟಿ ತಾಲೂಕು ಹೆಬ್ಬಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆಯೂ ಸಹಿತವಾಗಿ ಈ ವರ್ಷ ಗಣೇಶ ಚತುರ್ಥಿ ಅಂಗವಾಗಿ ಗಣೇಶನನ್ನ ರೈತನ ಒಂದು ಪಾರಂಪರಿಕ ಪದ್ಧತಿ ಯಾವ ರೀತಿಯಾಗಿ ಇರ್ತೈತಿ ಅನ್ನುವಂತ ಒಂದು ಮನೋದೃಷ್ಟಿ ಇಟ್ಕೊಂಡು ಗ್ರಾಮದ ಆ ಯುವಕರು ರೈತನ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿದಂತೆ ಗಣಪನ ಮುಖಾಂತರವಾಗಿ ರೈತ ಯಾವ ರೀತಿಯಾಗಿ ಬಿತ್ತಿ ಬೆಳೀತಿದ್ದ ಅನ್ನುವಂಥದ್ದನ್ನ ಪ್ರತಿಷ್ಠಾಪನೆ ಮಾಡಿದ್ರ. ಈ ಒಂದು ಮೂರ್ತಿ ವಿಸರ್ಜನೆಯ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮದ ಪರಮ ಪೂಜ್ಯರು ಶ್ರೀ ಶ್ರೀ ಸಣ್ಣ ಹಾಲಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಜರುಗಿಸ್ತಾ ಇದ್ದೇವೆ. ಪ್ರತಿ ವರ್ಷನೂ ಸಹಿತವಾಗಿ ಈ ಒಂದು 5 ವರ್ಷ ಸತತವಾಗಿ 5 ದಿನಗಳ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಲ್ಮೇಶ್ವರ ದೇವಸ್ಥಾನದ ಒಂದು ಯುವಕರು ಬಹಳ ಉತ್ಸುಕತೆಯಿಂದ ರೈತನೇ ದೇಶದ ಬೆನ್ನೆಲುಬು ಅನ್ನುವಂಥ ಪದ್ಧತಿಯನ್ನು ಜಾರಿಗೊಳಿಸುವುದನ್ನು ನೋಡಿದರೆ ಹಳೆಯ ಪದ್ಧತಿ ಯಾವ ರೀತಿಯಾಗಿ ದೇಶದ ಸೈನಿಕ ದೇಶವನ್ನ ಕಾದ್ರೆ ದೇಶದ ಜನರ ಒಂದು ಒಡಲನ್ನು ತುಂಬುವುದಕ್ಕೆ ರೈತನೇ ಕಾರಣೀಭೂತ ಅನ್ನುವಂಥ ಮನೋಭಾವನೆಯಿಂದ ಕೇವಲ ಮೋಜು ಮಸ್ತಿಗಾಗಿ ಈ ಒಂದು ಗಣೇಶ ಚತುರ್ಥಿಯನ್ನು ಆಚರಿಸದೆ ಸಾಂಪ್ರದಾಯಿಕವಾದ ಪದ್ಧತಿ ಯಾವ ರೀತಿಯಾಗಿರ್ತೈತಿ ಅನ್ನುವಂಥದ್ದನ್ನ ನಮ್ಮೆಲ್ಲರಿಗೂ ಉಣಬಡಿಸಿದಂತ ಆ ಯುವಕರಿಗೆ ಮೊದಲಾಗಿ ಧನ್ಯವಾದಗಳನ್ನು ನಾವೆಲ್ಲರೂ ಹೇಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದಂತಹ ಸ್ಥಾನದಲ್ಲಿ ಒಂದು ಜೋಡಿ ಎತ್ತು, ಒಂದು ರಾಶಿ ಹಾಗೂ ಒಂದು ಚಕಡಿಯನ್ನ, 2 ಎತ್ತು, ಒಂದು ಕಾಯಿ, ಇವುಗಳನ್ನ ಸಾರ್ವಜನಿಕರು ಎಲ್ಲರೂ ಸೇರಿ ನಿಲಾವಿನ ಮುಖಾಂತರ ಗ್ರಾಮದ ಮಹಾಸ್ವಾಮಿಗಳಾದಂಥ ಈರಯ್ಯ ಹಿರೇಮಠ ಇವರು 28,500 ರೂಪಾಯಿಗಳಿಗೆ ಆ ಲಿಲಾವಿನಲ್ಲಿ ಪಡೆದುಕೊಂಡಿರ್ತಾರೆ. ಹೋದ ವರ್ಷನೂ ಸಹಿತವಾಗಿ ಅವರು ತೆಗೆದುಕೊಂಡಿದ್ರು. ಅವರಿಗೆ ಒಂದು ಉತ್ತಮವಾದಂತಹ ಫಲಿತಾಂಶವನ್ನ ಈ ಗಣೇಶನು ನೀಡಿದ್ದಾನೆ. ಆ ಒಂದು ಉತ್ಸುಕತೆಯಿಂದ ಈ ವರ್ಷನೂ ಸಹಿತವಾಗಿ ಅನೇಕರು ಈ ಒಂದು ಆ ಒಂದು ಸವಾಲಿನಲ್ಲಿ ಭಾಗವಹಿಸಿ ಪ್ರತಿಸ್ಪರ್ಧಿಗಳಾದರೂ ಸಹಿತವಾಗಿ ಅದು ಆ ಈರಯ್ಯನ ಒಂದು ಕುಟುಂಬಕ್ಕೆ ಒಲಿತು. 28,501 ರೂಪಾಯಿಗಳಿಗೆ ಅವರಿಗೆ ಒಲಿತು. ಅವನು ತನ್ನ ಒಂದು ಪೂಜ್ಯ ಭಾವನೆಯಿಂದ ಅದನ್ನೂ ಸಹಿತವಾಗಿ ಅದನ್ನ ಮೆರವಣಿಗೆ ಮಾಡುತ್ತಾ ನಮ್ಮೆಲ್ಲರನ್ನ ರಂಜಿಸ್ತಾ ಇದ್ದಾನೆ. ಅದೇ ರೀತಿಯಾಗಿ ಈ ಮೂರ್ತಿಯನ್ನ ನಮ್ಮ ಗ್ರಾಮದವನಾದಂತ ವೀರೇಶ ಸುತಾರ್ ಇವನು ಸಹಿತವಾಗಿ ಕೇವಲ ಸಣ್ಣ ಒಂದು ದೇಣಿಗೆಯಲ್ಲಿ ಈ ಒಂದು ಕಲಾಕೃತಿಯನ್ನ ಮಾಡಿ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ಪ್ರೀತಿಯ ಪುತ್ರ ಅನ್ನುವಂಥದ್ರಲ್ಲಿ ಎರಡು ಮಾತ್ರ ಇಲ್ಲ ಅನ್ನುವಂಥದ್ದು ನಾವೆಲ್ಲರೂ ಹೆಮ್ಮೆ ಪಡ್ತೇವೆ. ಅದನ್ನ ದೇಣಿಗೆ ರೂಪದಲ್ಲಿ ಮುದ್ದಯ್ಯ ನಾಗಯ್ಯ ಮರಡು ಮಠ ಅನ್ನುವಂತ ಒಬ್ಬ ಭಕ್ತ ಈ ಒಂದು ಕಾಣಿಕೆ, ಈ ಒಂದು ಮೂರ್ತಿಯ ಕಾಣಿಕೆಯನ್ನಾಗಿ ರೂಪಿಸುತ್ತಾನೆ. ಅದಕ್ಕೆ ಇದರಲ್ಲಿ ಯಾವುದೇ ಭಿನ್ನಮತ, ಜಾತಿ ಭೇದ ಇಲ್ಲದನ್ನ ನಾವೆಲ್ಲರೂ ಒಗ್ಗಟ್ಟಿನಿಂದ ರೈತನ ಸಂಪ್ರದಾಯದ ಪ್ರಕಾರ ಈ ಒಂದು ಮೂರ್ತಿಯನ್ನ ವಿಸರ್ಜನೆ ಮಾಡುವುದಕ್ಕೆ ನಾವೆಲ್ಲರೂ ಗ್ರಾಮದ ಸಮಸ್ತ ನಾಗರಿಕರು ಇದರಲ್ಲಿ ಪಾಲ್ಗೊಂಡು ಆ ವಿಸರ್ಜನೆಯನ್ನ ಮಾಡ್ತೇವೆ ಅಂತಂದು ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ.
ಇದನ್ನ ಇದ ಮುಂದ ವೀರಾನಂದ ಮುಂದಕ್ಕೆ ಬರ್ರಿ, ಮುಂದಕ್ಕೆ
ಶಿರಹಟ್ಟಿ ತಾಲೂಕು ಹೆಬ್ಬಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆಯೂ ಸಹಿತವಾಗಿ ಈ ವರ್ಷ ಗಣೇಶ ಚತುರ್ಥಿ ಅಂಗವಾಗಿ ಗಣೇಶನನ್ನ ರೈತನ ಒಂದು ಪಾರಂಪರಿಕ ಪದ್ಧತಿ ಯಾವ ರೀತಿಯಾಗಿ ಇರ್ತೈತಿ ಅನ್ನುವಂಥ ಒಂದು ಮನೋದೃಷ್ಟಿ ಇಟ್ಕೊಂಡು ಗ್ರಾಮದ ಆ ಯುವಕರು ರೈತನ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿದಂತೆ ಗಣಪನ ಮುಖಾಂತರವಾಗಿ ರೈತ ಯಾವ ರೀತಿಯಾಗಿ ಬಿತ್ತಿ ಬೆಳೀತಿದ್ದ ಅನ್ನುವಂಥದ್ದನ್ನ ಪ್ರತಿಷ್ಠಾಪನೆ ಮಾಡ್ಯಾರ. ಈ ಒಂದು ಮೂರ್ತಿ ವಿಸರ್ಜನೆಯ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮದ ಪರಮ ಪೂಜ್ಯರು ಶ್ರೀ ಶ್ರೀ ಸಣ್ಣ ಹಾಲಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಜರುಗಿಸ್ತಾ ಇದ್ದೇವೆ. ಪ್ರತಿ ವರ್ಷನೂ ಸಹಿತವಾಗಿ ಈ ಒಂದು 5 ವರ್ಷ ಸತತವಾಗಿ 5 ದಿನಗಳ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಲ್ಮೇಶ್ವರ ದೇವಸ್ಥಾನದ ಒಂದು ಯುವಕರು ಬಹಳ ಉತ್ಸುಕತೆಯಿಂದ ರೈತನೇ ದೇಶದ ಬೆನ್ನೆಲುಬು ಅನ್ನುವಂಥ ಪದ್ಧತಿಯನ್ನು ಜಾರಿಗೊಳಿಸುವುದನ್ನು ನೋಡಿದರೆ, ಹಳೆಯ ಪದ್ಧತಿ ಯಾವ ರೀತಿಯಾಗಿ ದೇಶದ ಸೈನಿಕ ದೇಶವನ್ನು ಕಾದ್ರೆ ದೇಶದ ಜನರ ಒಂದು ಒಡಲನ್ನು ತುಂಬುವುದಕ್ಕೆ ರೈತನೇ ಕಾರಣೀಭೂತ ಅನ್ನುವಂಥ ಮನೋಭಾವನೆಯಿಂದ ಕೇವಲ ಮೋಜು ಮಸ್ತಿಗಾಗಿ ಈ ಒಂದು ಗಣೇಶ ಚತುರ್ಥಿಯನ್ನು ಆಚರಿಸದೆ ಸಾಂಪ್ರದಾಯಿಕವಾದ ಪದ್ಧತಿ ಯಾವ ರೀತಿಯಾಗಿರ್ತೈತಿ ಅನ್ನುವಂಥದ್ದನ್ನು ನಮ್ಮೆಲ್ಲರಿಗೂ ಉಣಬಡಿಸಿದಂಥ ಆ ಯುವಕರಿಗೆ ಮೊದಲಾಗಿ ಧನ್ಯವಾದಗಳನ್ನು ನಾವೆಲ್ಲರೂ ಹೇಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಸ್ಥಾನದಲ್ಲಿ ಒಂದು ಜೋಡಿ ಎತ್ತು, ಒಂದು ರಾಶಿ ಹಾಗೂ ಒಂದು ಚಕಡಿಯನ್ನ, ಎರಡು ಎತ್ತು, ಒಂದು ಕಾಯಿ, ಇವುಗಳನ್ನ ಸಾರ್ವಜನಿಕರು ಎಲ್ಲರೂ ಸೇರಿ ನಿಲಾವಿನ ಮುಖಾಂತರ ಗ್ರಾಮದ ಮಹಾಸ್ವಾಮಿಗಳಾದಂಥ ಈರಯ್ಯ ಹಿರೇಮಠ ಇವರು 28,500 ರೂಪಾಯಿಗಳಿಗೆ ಆ ಲಿಲಾವಿನಲ್ಲಿ ಪಡೆದುಕೊಂಡಿರ್ತಾರೆ. ಹೋದ ವರ್ಷನೂ ಸಹಿತವಾಗಿ ಅವರು ತೆಗೆದುಕೊಂಡಿದ್ರು. ಅವರಿಗೆ ಒಂದು ಉತ್ತಮವಾದಂಥ ಫಲಿತಾಂಶವನ್ನ ಈ ಗಣೇಶನು ನೀಡಿದ್ದಾನೆ. ಆ ಒಂದು ಉತ್ಸುಕತೆಯಿಂದ ಈ ವರ್ಷನೂ ಸಹಿತವಾಗಿ ಅನೇಕರು ಈ ಒಂದು ಆ ಒಂದು ಸವಾಲಿನಲ್ಲಿ ಭಾಗವಹಿಸಿ ಪ್ರತಿಸ್ಪರ್ಧಿಗಳಾದರೂ ಸಹಿತವಾಗಿ ಅದು ಆ ಈರಯ್ಯನ ಒಂದು ಕುಟುಂಬಕ್ಕೆ ಒಲಿತು. 28,501 ರೂಪಾಯಿಗಳಿಗೆ ಅವರಿಗೆ ಒಲಿತು. ಅವನು ತನ್ನ ಒಂದು ಪೂಜ್ಯ ಭಾವನೆಯಿಂದ ಅದನ್ನೂ ಸಹಿತವಾಗಿ ಅದನ್ನ ಮೆರವಣಿಗೆ ಮಾಡುತ್ತಾ ನಮ್ಮೆಲ್ಲರನ್ನ ರಂಜಿಸ್ತಾ ಇದ್ದಾನೆ. ಅದೇ ರೀತಿಯಾಗಿ ಈ ಮೂರ್ತಿಯನ್ನ ನಮ್ಮ ಗ್ರಾಮದವನಾದಂಥ ವೀರೇಶ ಸುತಾರ್ ಇವನು ಸಹಿತವಾಗಿ ಕೇವಲ ಸಣ್ಣ ಒಂದು ದೇಣಿಗೆಯಲ್ಲಿ ಈ ಒಂದು ಕಲಾಕೃತಿಯನ್ನ ಮಾಡಿ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ಪ್ರೀತಿಯ ಪುತ್ರ ಅನ್ನುವಂಥದ್ರಲ್ಲಿ ಎರಡು ಮಾತ ಇಲ್ಲ ಅನ್ನುವಂಥದ್ದು ನಾವೆಲ್ಲರೂ ಹೆಮ್ಮೆ ಪಡಬೇಕು. ಅದನ್ನ ದೇಣಿಗೆ ರೂಪದಲ್ಲಿ ಪುಟ್ಟಯ್ಯ ನಾಗಯ್ಯ ಮರಡು ಮಠ ಅನ್ನುವಂಥ ಒಬ್ಬ ಭಕ್ತ ಈ ಒಂದು ಕಾಣಿಕೆ, ಈ ಒಂದು ಮೂರ್ತಿಯ ಕಾಣಿಕೆಯನ್ನಾಗಿ ರೂಪಿಸುತ್ತಾನೆ. ಅದಕ್ಕೆ ಇದರಲ್ಲಿ ಯಾವುದೇ ಭಿನ್ನಮತ, ಜಾತಿ ಭೇದ ಇಲ್ಲದನ್ನ ನಾವೆಲ್ಲರೂ ಒಗ್ಗಟ್ಟಿನಿಂದ ರೈತನ ಸಂಪ್ರದಾಯದ ಪ್ರಕಾರ ಈ ಒಂದು ಮೂರ್ತಿಯನ್ನು ವಿಸರ್ಜನೆ ಮಾಡುವುದಕ್ಕೆ ನಾವೆಲ್ಲರೂ ಗ್ರಾಮದ ಸಮಸ್ತ ನಾಗರಿಕರು ಇದರಲ್ಲಿ ಪಾಲ್ಗೊಂಡು ಆ ವಿಸರ್ಜನೆಯನ್ನ ಮಾಡ್ತೇವೆ ಅಂತಂದು ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ.
ಬರ್ರಿ ಬರ್ರಿ, ಮುಂದಕ್ಕೆ ಬರ್ರಿ. ಬರ್ರಿ ಬರ್ರಿ, ಏ ಬರ್ರಿ. ಹಾ, ಸಾಕು. ಯಾವ ಹುಡ್ರದು ಹುಡ್ರ?
ಸರ್, ಅವ ಸಿದ್ಲಿಂಗಪ್ಪ ಹುಡುಗ ಅವ್ರದ ಚಕ್ಲಿ ಎತ್ತು ಸಿದ್ಲಿಂಗಪ್ಪ ಸಿದ್ಲಿಂಗಪ್ಪನವರು, ಸಿದ್ಲಿಂಗಪ್ಪ ಸಿದ್ಲಿಂಗಪ್ಪನವರು ಎತ್ತು ಚಕ್ಲಿ ಮುಖಾಂತರ ಮೆರವಣಿಗೆ ಮಾಡಿದ್ರು. ಹಾಂ ಸರ್. ಹ್ಞೂ, ಸಿದ್ಲಿಂಗಪ್ಪ ಸರ್. ಹ್ಞೂ, ಸಿದ್ಲಿಂಗಪ್ಪ ಹನುಮಪ್ಪ ಸಿದ್ಲಿಂಗಪ್ಪನವರು ನಮ್ಮ ಹೆಸರು ಇದೆ ಕಂಪಲ್ಸರಿ.
ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೇ, ಕೈ ಹಿಡಿಯು ಮುನ್ನ, ಶರಣು ಶರಣೈನ ಬೆಳಗುವ ಬೆಳಕ. ಸೂರ್ಯನೆದುರಲಿ ಮಂಜು ಕರಗುವ ಭೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ಭೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ.
ಚೌತಿಯ ಚಂದ್ರನ ಕಾಮುಕ ಇರುಳಲ್ಲಿ ಅಳುಕಿದ ಕೃಷ್ಣನು ಮನದಲ್ಲಿ.
वक्रतुण्डाय गौरीतनयाय धीमहि गजेशानाय भालचन्द्राय
ಯಾರೂ ಅರಿಯದ ನೇಗಿಲ ಯೋಗಿಯ ನೋಟಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ನೋಟಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ ದುಡಿವನು ಗೌರವದ ಸುಖದಿ. ನೇಗಿಲ ಕುಲದೊಳಗಡಗಿದೆ ಕರ್ಮ,
ಲಕ್ಷ್ಮೇಶ್ವರ ಪಟ್ಟಣದ ಅತ್ಯಂತ ಜನದಟ್ಟಣೆಯುಳ್ಳ ರಸ್ತೆಯಾದ ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನದ ರಸ್ತೆ, ಗುಲಗಂಜಿ ಕೊಪ್ಪ ರೋಡ್, ಪೇಠ ಬಡ ಓಣಿಯಲ್ಲಿ ಯುಕೆ ಪ್ರಾಪರ್ಟೀಸ್ ಅಂಡ್ ಬಿಲ್ಡರ್ಸ್ ನಿಮ್ಮ ಕನಸಿನ ಮನೆಯನ್ನು ನಿಮ್ಮ ಕನಸಿನಂತೆ ನಿಮ್ಮದೇ ಆದ ಬಜೆಟ್ನಲ್ಲಿ ಸುಂದರವಾದ ಅಚ್ಚುಕಟ್ಟಾದ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಮನೆಯನ್ನು ತಯಾರಿಸಿ ನಿಮಗೆ ಒದಗಿಸುತ್ತಿದ್ದು, ಬೇಗನೆ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಲು ಕನಸನ್ನು ಹೊತ್ತ ಕನಸುಗಾರರು ಈಗಲೇ ಸಂಪರ್ಕಿಸಿ: 9380439687, 8050606167.